ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು, ಮುದದಿ ಮುತ್ತೈದೇರ ಬಂದು ಮೋತಗಳಿಪರು, ಅಂದ ಬೇಡಿದ ತಂದ ಕೊಡುವೆ ನಂದ ಗೈವತೆ.
ಸಕ್ಕರೆ ಹಾಡು, ನಿಶ್ಚಿತಾರ್ಥದ ಹಾಡು, ಶಾವ್ಗಿ ಹಾಡು, ಸೆಂಡಿಗೆ ಹಾಡು, ಬೀಸುವ ಕಲ್ಲಿನ ಪೂಜೆ ಹಾಡು, ಒಳಕಲ್ ಪೂಜೆ ಹಾಡು, ಹುಗ್ಗಿ ಕುಟ್ಟುವ ಹಾಡುಗಳು.
ಕುಡ್ತಿಲಿ ಮಣ ತಂದು ಹಿಡಕಿಲಿ ನೀರಾಕಿ ತಿದಿ ತಿಡಿ ಮಾಡ್ಯಾರ ಬಸವಾಗ, ತಿದಿ ತಿಡಿ ಮಾಡ್ಯಾರ ಬಸವನಾಂದರದಾಗ, ನಾರ್ಯರ ಸ್ಯಾಂಡಿಗಿ ಕಡದಾರ. ಅದು ಏನದರಿ, ಅದಕ್ಕೂ ಏರೋದಿಲ್ರಿ ಕಲ್ಲ ಅದು ಬೀದರ್ ಕ್ವಾಟಿ.
ಹಾ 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 ಹ್ಮ್
ಅದು ಕಿಲೆ ಇದು ಆಗಲ್ ಸಲುವಾಗಿ ಅದು ಒಂದು ಆರು ಬಿಡ್ತದ್ರಿ. ಈಕೆ ಸಣ್ಣಕ್ಕೆ ಸಂಗಮ ಅಂಬಕ್ಕೆ ಏನದ ಅಲ್ಲಿ ಹೋತಾಳ್ರಿ. ಅಲ್ಲಿ ಮಾವನ ಬಲ್ ಹೋಗಿ ಮತ್ತು ಜಳಕ ಕೇಳ್ರಿ ಮಾವಯ್ಯ, ಊಟ ಮಾಡಟ್ ಹೇಳ್ರಿ ಅಂತ ಕರಿತಾಳ್ರಿ. ಒಂದೊಂದು ಕಲ್ಲಿಗಿ ಮುಗ್ಯಾಣಿಲ್ಲ ಬೀದರ ಕ್ವಾಟಿ, ಎಡ್ಡಂಬ ಕಲ್ಲಿಗಿ ಮುಗ್ಯಾಣಿಲ್ಲ ಕೋಲ.
ಅದು ಹೆಂಗೆ ಬರುತ್ತಂದ್ರೆ, ಇಲ್ಲಿ ಒಂದು ಚಿಡಿ ಇಳಿದಾಗ ಅದು ಹೇಳಿದ್ರಲ್ಲ ನೀವು, ಅಲ್ಲಿ ಹೆಂಗೆ ಅಂದರೆ ಅವಳು ಕೆಳಗೆ ಒಂದು ಬಟ್ಲೆ ಇಟ್ಟು ಬಂದಿರ್ತಾರೆ, ಆ ಬಟ್ಲನ್ ಬಿಟ್ಟು ಬಂದಿರ್ತಾರೆ ಬೇಕು ಅಂತಾನೆ. ಅವಳಿಗೆ ಹೇಳ್ತಾರೆ ಬಟ್ಲ ತೊಗೊಂಡ್ ಬಾ ಅಂತೇಳಿ.
ಹಾಂ ರೀ,
ಇವಳು ಕೆಳಗೆ ಇಳಿತಾಳೆ, ಆ ಬಟ್ಲ ತಗೋತಾಳೆ, ತೊಗೊಂಡು ಒಂದು ಚಿಡಿ ಹತ್ತಷ್ಟೊತ್ತಿಗೆ ಅವಳಿಗೆ ಮೊಣಕಾಲಿಗೆ ನೀರು ಬರುತ್ತೆ, ಇನ್ನೊಂದು ಚಿಡಿ ಸೊಂಟಕ್ಕೆ ನೀರು ಬರುತ್ತೆ, ಇನ್ನೊಂದು ಚಿಡಿ ಏರಷ್ಟೊತ್ತಿಗೆ ಅವಳು ಮುಳುಗ್ತಾಳೆ.
ಬರ್ತಾರ. ಹ್ಞೂ ಹಾಂ ರೀ.
ಅಲ್ಲಿಗೆ ಅವಳು.
ಎಡ ಚಿಡಿ ಇಳದಾಳ ಮುರ ಚಿಡಿ ಇಳದಾಳ, ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ, ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ. ಮೂರಂಬ ಎಲೆ ಚಿಡಿ ಇಳದಾಳ ಸಂಗಮ್ಮ, ಮ್ಯಾಲಿಂದರಗಲ್ಲ ಎಳದಾರ ಕೋಲ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮ ನಾಡು ಒಂಥರ ಸಂಬಂಧಗಳ ನಾಡು, ನಮ್ಮ ನಾಡು ಒಂಥರ ಹಬ್ಬಗಳ ನಾಡು ಅಂತ ಹೇಳ್ಬೋದು. ಈ ಹಬ್ಬಗಳು ಸಂಬಂಧಗಳು ಅಂದ ತಕ್ಷಣ ನಮಗೆ ನಮ್ಮ ಜನಪದರು ಈ ಎಲ್ಲವನ್ನು ಕೂಡ ನಮ್ಮ ನಮ್ಮ ಇಡೀ ಜನಜೀವನವನ್ನು ತಮ್ಮ ಹಾಡುಗಳಲ್ಲಿ ಕಟ್ಕೊಟ್ಟಿದ್ದಾರೆ. ಭಾಳಷ್ಟು ಜನಪದ ಹಾಡುಗಳು ಒಂದಷ್ಟು ಉಳ್ಕೊಂಡಿವೆ, ಒಂದಷ್ಟು ನಿಧಾನವಾಗಿ ಮರೆಯಾಗ್ತಾ ಇವೆ. ಆದರೆ ಕೆಲವೊಬ್ಬ ವ್ಯಕ್ತಿಗಳು ಅದನ್ನು ಅದ್ಭುತವಾಗಿ ತಮ್ಮ ನೆನಪಿನ ಶಕ್ತಿಯ ಮೂಲಕ ಹಾಡುಗಳನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಆ ಥರ ಒಬ್ಬ ವ್ಯಕ್ತಿ ಇವತ್ತು ನಮ್ಮೊಂದಿಗಿದ್ದಾರೆ. ಬಹಳ ವಿಶೇಷ ವ್ಯಕ್ತಿ ಅನ್ಸುತ್ತೆ ಅವರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹುಲ್ಸೂರ್ನವರು, ಆದರೆ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಮಕ್ಕಳ ಜೊತೆಗಿದ್ದಾರೆ. ಸುಮಾರು ಅರವತ್ತೈದು ವರ್ಷದ ಜನಪದ ಗಾಯಕಿ. ಕೇವಲ ಗಾಯಕಿ ಮಾತ್ರವಲ್ಲ, ಅವರು ಅವರು ಬೀದರ್ನ ಇನ್ನೊಂದು ಜನಪದ ಕಲೆ ಇದೆ, ಅದೇನೆಂದರೆ ಈ ಕೌದಿ ಹೊಲಿಯೋದು. ಇದರಲ್ಲೂ ಕೂಡ ಪರಿಣಿತಿಯನ್ನು ಪಡೆದಿರುವಂಥ ಶ್ರೀಮತಿ ಚಂದ್ರಕಲಾ ಹಾರ್ಕುಡಿ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ಕಾರ.
Thank you, ನಮಸ್ಕಾರ ರೀ.
ನಮಸ್ಕಾರ, ಆರಾಮದಿರಿ?
ಹ್ಞೂ, ಆರಾಮಿದ್ದೀವಿ ರೀ.
<laughs> ಸೊ ಬೀದರ್ ಅಂದರೆ ನನಗೆ ಒಂದು ಸ್ವಲ್ಪ ಖುಷಿ, ಯಾಕೆಂದರೆ ನಾನು ಬೀದರಲ್ಲೇ ಹುಟ್ಟಿ ಬೆಳೆದದ್ದು.
ಕರೆಕ್ಟ್, ಹ್ಞೂ ರೀ.
ಹಳ್ಳಿಖೇಡು ಶುಗರ್ ಫ್ಯಾಕ್ಟರಿ ಇದೆಯಲ್ಲ ಮೇಡಮ್, ಅಲ್ಲೇ ನಾನು ಹುಟ್ಟಿ ಬೆಳೆದದ್ದು.
ಹೌದು ರೀ.
ಹುಲ್ಸೂರು ಅಂತಂದ್ರೆ ನಮ್ಮ ಸ್ನೇಹಿತರ ಅಡ್ಡೆಸರು ಹುಲ್ಸೂರು ಇತ್ತು ನಮ್ಮ ತ ಸೊ ಹಿಂಗಾಗಿ ಹುಲ್ಸೂರು ನಾನು ನೋಡಿಲ್ಲ, ಬಟ್ ಬೀದರ್ ಡಿಸ್ಟ್ರಿಕ್ಟ್ ಅಂತ ಗೊತ್ತಿತ್ತು. ಇವತ್ತು ಬೀದರ್ ಡಿಸ್ಟ್ರಿಕ್ಟ್ನ ಹುಲ್ಸೂರಿನಿಂದ ಬಂದಿರುವಂಥ ಚಂದ್ರಕಲಾ ಅವರು ನಮ್ಮೊಂದಿಗಿದ್ದಾರೆ. ಮೇಡಮ್, ಮೊದಲನೇದಾಗಿ ನಾನು ಹೇಳಿದೆ ಹಾಡುಗಳ ಬಗ್ಗೆ ಅಂತ, ಹಾಡುಗಳನ್ನ ನಾವು ಕೇಳೋಣ. ಅದ್ರ ಜೊತೆಗೆ ಈ ಇದು ಒಂದು ನಿಮ್ಗೆ ಸುಮ್ಮನೆ ಇನ್ ನಿಮಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ, ಇದು ಕೌದಿ, ಇದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಇದನ್ನ ಮಾಡ್ತಾರೆ.
ಆಯ್ತು ರೀ, ಹ್ಞೂ ರೀ. ಕರೆಕ್ಟ್ ರೀ. ಹ್ಞೂ,
ಇದನ್ನ ಹಳೆ ಬಟ್ಟೆಗಳನ್ನ ಇಟ್ಕೊಂಡು ಮಾಡುವಂಥದ್ದಲ್ವಾ ಇದು?
ಮಾಡುವಂಥದ್ದು ರೀ. ಹ್ಞೂ, ಹಳೆ ಬಟ್ಟೆ ರೀ. ಹ್ಞೂ, ಹಳೆ ಬಟ್ಟೆ ಎಲ್ಲ ಜೋಡಿಸಿ ರೀ, ದೊಡ್ಡದೊಂದು ಬಟ್ಟೆ ತೆಳಗೆ ಹಾಕಿ ಸೀರೆರ ಮತ್ತು ಅದು ಹೋತಾರ.
ಜೋಡಿಸಿ ಮಾಡುವಂಥದ್ದು. ಎಸ್. ಹ್ಮ್ ಹ್ಮ್
ಆಮೇಲೆ ಸಣ್ಣ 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 ಎಲ್ಲ ಎಲ್ಲ ಮ್ಯಾಲೆ ಹಚ್ಚಿ ಆಮೇಲೆ ಏನದ ಅದಕ್ಕೆ ಹರಿ ಅದು ಹರಿಯಾಳಿ ಅಂತೇವೆ ಅಂತೇಳಿ ರೀ. ಅದಕ್ಕೆ ಲ್ಯಾಪಿ ಮಾಡೋದ್ರಿ ಮೊದಲ.
ಹಾಂ ಹಾಂ ಓಕೆ.
ಮಾಡಿದ್ಮೇಲೆ ಹಿಂದಿನ ಸರಿ ಸಣ್ಣ ಸಣ್ಣ ಹಚ್ಚಿ ಕೌದಿ ಹೊಲೆದ
<laughs> ಎಸ್. ಈ ಕೌದಿದು ವಿಶೇಷತೆ ಏನಂತಂದ್ರೆ ಇದರಲ್ಲಿ ನಿದ್ದೆ ಚೆನ್ನಾಗಿ ಬರುತ್ತೆ, ಬೆಚ್ಚಗೆ ಇರುತ್ತೆ, ತಣ್ಣಗೂ.
ಬರ್ತದೆ ರೀ. ಬೆಚ್ಚಗೂ ತಣ್ಣಗೂ ರೀ, ಎರಡು ಬೀ ರೀ.
ಓಕೆ ಓಕೆ.
ಹ್ಞೂ ರೀ. ನಮ್ಮಲ್ಲೆಲ್ಲ ಇವೇ ಮಕ್ಕಳಿಗೆಲ್ಲ ಹೊಚ್ಚೋದು ಹಾಸೋದು ಎಲ್ಲ ಇವೇ ನೋಡ್ರಿ. ಹ್ಞೂ ರೀ. ಇವೆ
ಆಮೇಲೆ ಇನ್ನೊಂದೇನಂದ್ರೆ ಹೊರಸು, ನಮ್ಮ ಕಡೆ ಬೀದರ್ ಕಡೆ ಹೊರಸು ಇರುತ್ತಲ್ಲ, ಆ ಹೊರಸಲ್ಲಿ ಒಂದು ಇದನ್ನ ಹಚ್ಕೊಂಡು ಮಲ್ಕೊಂಡ್ಬಿಟ್ರೆ ಮಸ್ತ್ ನಿದ್ದೆ.
ಅವರ್ಸ್ ಇರ್ತದೆ ರೀ. ಹ್ಞೂ ರೀ. ಹಾಂ ರೀ, ಮ್ಯಾಲೊಂದು ತೆಳಗೊಂದು, ಹಾಸೋದೊಂದು ಮ್ಯಾಲೆ ಹೊಚ್ಕೊಂಬದೊಂದು ಅಂತೇಳಿ ಕೌದಿನೇ ರೀ.
<laughs> ಎರಡೂ ಕೌದಿನೇ. ಎಸ್.
ಹ್ಞೂ ರೀ.
ಸೊ ಹಾಗೆ ಜನಪದ ಕಲೆಗಳನ್ನ ಉಳಿಸ್ಕೊಂಡು ಬಂದಿರುವಂಥ ಚಂದ್ರಕಲಾ ಅವ್ರು ನಮ್ಮೊಂದಿಗಿದ್ದಾರೆ. ಮೊದಲನೇದಾಗಿ ಮೇಡಮ್, ಈ ಒಂದು ಜನಪದ ಹಾಡುಗಳು ಇದ್ರ ಬಗ್ಗೆ ನಿಮಗೆ ಒಲವು ಬೆಳೆದದ್ದು, ಇದು ಅರ್ಥ ಅಂದ್ರೆ ನೀವು ಹಾಡಕ್ಕೆ ಕಲ್ತದ್ದು ಹೇಗೆ ಹೇಗೆ ಶುರು ಆಯ್ತು ಇದೆಲ್ಲ?
ಹ್ಞೂ ರೀ. ನಾನು ಚಿಕ್ಕವಳಿದ್ದಾಗ ರೀ ಎಲ್ಲ ನಮ್ಮ ಗೆಳತಿಯರಂದ್ರು ನಮ್ಮ ಸ ಅವರೆಲ್ಲರೂ ಹಾಡ್ತಾ ಇದ್ರು ಅಂತೇಳಿ ರೀ. ಅವ್ರ ಜೊತೆಗೆ ಮೊದಲು ಮೊದಲಿನದ ಅವ್ರ ಮುಂದೆ ಹಾಡ್ತಿರ್ರಿ, ನಾ ಹೋಗಿ ಹಿಂದೆ ಹಾಡೋದು ರೀ ಕೋರಸ್.
ಹ್ಮ್ ಹ್ಮ್ ಕೋರಸ್. ಹ್ಮ್
ಹಾಗೆ ಹಾಡ್ಕೊತ ಹಾಡ್ಕೊತ ಸ್ವಲ್ಪ ಚಿಕ್ಕವಳಿದ್ದಾಗ ರೀ. ಆಮೇಲೆ ಏನ ದೊಡ್ಡಕ್ಕೆ ಹಾಕೋತ ಹಾಕೋತ ನಾವು ಒಂದೊಂದೆಲ್ಲ ಹಾಡು ಕಲ್ಕೊಂಡು ಬಂದ್ರಿ.
ಓಕೆ
ಬಂದಿದ್ಮೇಲೆ ನನಗೆಲ್ಲ ನೆನಪು ಹೋಗ್ತದಂತ ನಮ್ಮ ಮನೆಯವ್ರ ಕೈಲಿ ನಾ ಬರ್ಸಿಕ್ತಿದ್ರಿ ಹಾಡು.
ಓಕೆ ಓಕೆ ಓಕೆ
ಮದ್ವೆ ಆಗಿದ್ಮೇಲೆ ಬರ್ಸ್ತಿದ್ದ, ಮೊದಲೇನಿಲ್ರಿ. ಹಾಂ ರೀ. ಹಾಗಾಗಿ ಅವೆಲ್ಲ ಹಾಡುಗಳೆಲ್ಲ ಬರ್ದಿಟ್ಟು ಹೋಗಿದ್ದೀವಿ ರೀ. ಆಮೇಲೆ ಹಿಂದಿನ ಸರಿ ಅಂದ್ರೆ ನಮ್ಮ ಮಕ್ಕಳು ಏನದ ನಮ್ಮ ಪುಸ್ತಕ ಮಾಡಿದ್ರು ರೀ.
ಪುಸ್ತಕ ಮಾಡಿದ್ದಾರೆ.
ಹ್ಞೂ ರೀ. ಹ್ಞೂ.
ಹ್ಮ್ ನೋಡಿ, ಇವ್ರ ಮಕ್ಕಳು ಮೂರು ಜನ, ನಾಲ್ಕು ಜನ ಮಕ್ಕಳ ನಿಮಗೆ?
<laughs> ಹ್ಞೂ, ನಾಲ್ಕು ಜನ ಮಕ್ಕಳು ಮಾಡಿದ್ರು, ಮು ಗಂಡಸು ಮಕ್ಕಳೇ.
ಹಾಂ, ಗಂಡ್ಸ್ ಮಕ್ಕಳು ಸೇರ್ಕೊಂಡು ಮಾಡಿದ್ದಾರೆ. ಇದು ಚಂದ್ರ ಸಂಘ ಸಿರಿ ಅಂತ ಹೇಳಿ.
ಹಾಂ ರೀ.
ಚಂದ್ರ ಅಂದ್ರೆ ಚಂದ್ರಕಲಾ ಅವರು, ಸಂಘ ಅಂದ್ರೆ ಸಂಗಪ್ಪ, ಇವ್ರ ಯಜಮಾನರು.
ಹಾಂ,
ಇಬ್ಬರು ಹೆಸರನ್ನ ಸೇರಿಸ್ಕೊಂಡು ಮಾಡಿರುವಂಥ ಪುಸ್ತಕ. ಈ ಪುಸ್ತಕದಲ್ಲಿ ಇವರು ಏನು ಹಾ ಹಾಡುಗಳ ಬಗ್ಗೆ ಹೇಳ್ತಾ ಇದ್ದೆ, ಆ ಹಾಡುಗಳೆಲ್ಲವನ್ನೂ ಕೂಡ ಸುಮಾರು ನೂರಕ್ಕೂ ಹೆಚ್ಚು ಹಾಡುಗಳು, ನೂರ ಇಪ್ಪತ್ತು ಹಾಡುಗಳನ್ನ ಇದರಲ್ಲಿ ಅವರು ಸೇರಿಸಿದ್ದಾರೆ.
ನೂರ ಇಪ್ಪತ್ತು ರೀ.
ಅದರಲ್ಲಿ ಸಕ್ಕರೆ ಹಾಡು, ನಿಶ್ಚಿತಾರ್ಥದ ಹಾಡು, ಶಾವ್ಗಿ ಹಾಡು, ಸೆಂಡಿಗೆ ಹಾಡು, ಬೀಸುವ ಕಲ್ಲಿನ ಪೂಜೆ ಹಾಡು, ಒಳಕಲ್ಲು ಪೂಜೆ ಹಾಡು, ಹುಗ್ಗಿ ಕುಟ್ಟುವ ಹಾಡುಗಳು, ಎಣ್ಣೆ ಹಚ್ಚುವ ಹಾಡುಗಳು, ಹಾಲು ಗುಗ್ಗುಳ, ಕೂಸು ಒಪ್ಪಿಸುವ ಹಾಡುಗಳು, ಸೋಬಾನದ ಹಾಡುಗಳು, ಕುಬಸದ ಹಾಡುಗಳು, ಕೊಯ್ಲು ಮಣಿಸುವ ಹಾಡುಗಳು, ತೊಟ್ಟಿಲ ಹಾಡುಗಳು, ಬುಲಾಯಿ ಹಾಡುಗಳು, ಮಂಗಳಾರತಿ ಹಾಡುಗಳು, ಕರ್ಪೂರದ ಹಾಡು, ಹೀಗೆ ಇಷ್ಟೊಂದೆಲ್ಲ ಇತ್ತ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ ಅಲ್ವಾ? ಇಷ್ಟೊಂದೆಲ್ಲ ಸಂಪ್ರದಾಯಗಳು, ಇಷ್ಟೊಂದೆಲ್ಲ ಹಬ್ಬ.
ಹಾಂ ರೀ, ಕರೆಕ್ಟ್ ರೀ.
ಓಕೆ, ಹ್ಞೂ,
ಹಾಂ ರೀ, ನಮ್ಮ ಊರ ಕಡೆ ಎಲ್ಲ ಇಷ್ಟೆಲ್ಲ ಇಷ್ಟೆಲ್ಲ ಇದು ರೀ, ಇನ್ನೂ ಮಾಡ್ತಾರಂತೇಳಿ ರೀ.
ಇಷ್ಟೆಲ್ಲ ಇತ್ತು. ಹ್ಞೂ, ಓಕೆ ಓಕೆ, ಹ್ಞೂ,
ಹಾಂ ರೀ. ಈಗ ನಾವು ಇಲ್ಲಿ ಬಂದಿದ್ದು ಇದು ಈ ಕಡೆಯಿಂದ ಹೆಂಗದ ಹಂಗೆ ಅಲ್ಲಿ ನಾವು ಇರತ್ತನ ನಾವು ಎಲ್ಲ ನಮ್ಮ ಮನ್ಯಾಗೆಲ್ಲ ಮಾಡ್ತೀವಿ.
ಮಾಡ್ತಿದ್ರಿ.
ಹ್ಞೂ ರೀ.
ಓಕೆ ಓಕೆ, ಈಗ ಯಾವ ಹಾಡನ್ನು ನೀವು ಹಾಡ್ತೀರಿ ನಮ್ಮ ವೀಕ್ಷಕರಿಗೋಸ್ಕರ? ಈ ಯಾವ ಹಾಡನ್ನ ಶುರು ಮಾಡೋಣ ನಾವು?
ಯಾವುವು ಅಂದ್ರೆ ಎಳ್ಳಮಸಿ ಹಾಡಿದ ಮಾಡ್ರಿ.
ಹಾಂ, ಎಳ್ಳಮಸಿ ಹಾಡು ಹಾಡ್ತೀರಾ ಒಂದು?
ಹಾಂ, ಇವಾಗ ನಾ ಹಾಡು ಹಾಡೋದು ಒಳಕೆಲ್ಲ ಪೂಜೆ ಹೇಳಿ ಏನದ ಶಾವ್ಗೆ ಮಾಡ್ತೇವೆ ರೀ.
ಓಕೆ, ಹಾಂ ಹಾಂ,
ಶಾವ್ಗೆ ಮಾಡೋದು ಹಾಡು ಹಾಡ್ತೀನಿ ಅಂತ ಹೇಳಿ.
ಓಕೆ ಓಕೆ ಓಕೆ, ಹಾಂ, ಅಂದರೆ ಶಾವ್ಗಿ ಮಾಡ್ಬೇಕಾದ್ರೆ ಹಾಡೋದಾಯ್ತಾ?
ಹ್ಞೂ, ಹಾಡಿದ್ರಿ ಪೂಜೆ ಅವತ್ತು ಎಲ್ಲ ಜನ್ರಿಗೆ ಕರೆಸ್ತೀವಿ ರೀ ಮನೆಗೆ, ಹೆಣ್ಮಕ್ಳಿಗೆಲ್ಲ ಮುತ್ತೈದೆಯರಿಗೆ ಕರೆಸಿ ಅವರಿಗೆಲ್ಲ ಏನದಲ್ಲ ಕೊಡಗಳು ಅಂದ್ರೆ ಗಡ್ಗೆ ಕೊಡಗಳು, ಗಡ್ಗಿದು ಇಟ್ಟು ಅದಕ್ಕೆಲ್ಲ ತ ಬಸವಣ್ಣ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಮತ್ತೆಲ್ಲ ಮುತ್ತೈದೆಯರಿಗೆಲ್ಲ ಎಲೆ ಅಡಿಕೆ ಉಡೆ ಕೊಟ್ಟು ಆವಾಗ ಆವಾಗ ಏನದ ಅವ್ರು ಶಾವ್ಗೆದು ಹಿಟ್ಟು ಆ ಗಡ್ಗೆ ಮೇಲೆ ಇಟ್ಟು ಅವ್ರು ಶಾವ್ಗೆ ಹೊಸಿತಾ ಇರ್ತಾರೆ ರೀ.
ಹಾಂ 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 ಹಾಂ, ಓಕೆ
ಆಮೇಲೆ ಆ ಎಳೆ ಹಾಡ್ತೇವೆ ಅಂತ ರೀ.
ಓಕೆ ಓಕೆ, ಎಲ್ಲರೂ ಸೇರ್ಕೊಂಡು ಹಾಡೋದಾ ಇದು?
ಇಲ್ಲಿ ಮೊದಲು ಇಬ್ಬರು ಹಾಡ್ತೇವೆ ರೀ, ಮತ್ತು ಆಮೇಲೆ ಏನದ ಉಳ್ಕಿದವ್ರು ಹಾಡ್ತಾರಂತೇಳಿ ರೀ.
ಹಾಂ ಹಾಂ, ಇದು ಪ್ರತಿ ವರ್ಷ ಶಾವ್ಗೆ?
ಮಾಡೋ ಹೊತ್ತಿಗೆ ರೀ ಅಂದ್ರೆ ಮದ್ವೆ ಗಟ್ಟಿ ಆಯ್ತಲ್ರಿ, ನೆಂಟಸ್ತನ ಗಟ್ಟಿ ಆಯ್ತದ, ಗಚ್ಚ ಆಯ್ತದ ನೋಡ್ರಿ.
ಹಾಂ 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 ಹಾಂ,
ಆವಾಗ ಏನದ ಒಂದಿನ ಇಟ್ಕೋತಾರೆ ರೀ, ಶಾವ್ಗೆ ಮಾಡೋದೇ ಇಟ್ಕೋತಾರೆ ರೀ ಅವತ್ತಿನ ದಿನ.
ಶಾವ್ಗೆ ಮಾಡೋದೆ. ಹಾಂ ಹಾಂ,
ಅವತ್ತು ಒಳಕೆಲ್ಲ ಪೂಜೆ ಶಾವ್ಗೆ ಮಾಡೋದು ಆಯಿತು, ಮತ್ತು ಸಂಡ್ಗೆ ಕಡಿಯೋದು, ಮತ್ತು ಬೀಸ ಕಲ್ಲಿಂದು. ಅವತ್ತು ಒಂದೇ ದಿವಸ ಎಲ್ಲರೂ ಹೆಣ್ಮಕ್ಳಿಗೆ ಕರೆದು ಒಂದೊಂದು ಒಂದೊಂದೊಂದು ಭಾಗಕ್ಕೆ ಒಬ್ಬರೊಬ್ರಿಗೆ ಕೂ ಐದೈದು ಮಂದಿ ಕೂಡಿಸ್ತಾರೆ ಅಂತೇಳಿ ರೀ.
ಓಕೆ ಓಕೆ
ಒಳ್ಳೆಗೆ ಕಲ್ಲಿಗೆ ಮತ್ತೊಂದು ಸಂಡ್ಗೆ ಕಡಿಯಾಳಿ, ಮತ್ತು ಆಮೇಲೆ ಏನದ ಇದು ಶಾವ್ಗೆ ಮಾಡ್ಯಾಳಿ.
ಓಕೆ ಓಕೆ,
ಹಿಂಗೆ ಐದೈದು ಐದೈದು ಮಂದಿಗೆಲ್ಲ ಮುತ್ತೈದೆಯರಿಗೆ ಕೂಡಿಸಿ ಅವರಿಗೆಲ್ಲ ಎಂದ ಉಡ್ಯಾಗ ಅಡ್ಕೆ ಎಲೆ ಕೊಟ್ಟು ಪ್ರತಿಯೊಂದು ಹಾಡಿಗೆ ಒಂದು ಬೇರೆ ಬೇರೆ ಹಾಡುಗಳವ ರೀ, ಬೇರೆ ಬೇರೆನೇ ರೀ ಇದು.
ಪ್ರತಿಯೊಂದಕ್ಕೂ ಬೇರೆ ಬೇರೆ ಹಾಡು. ಈಗ ಭಾಳ ಜನರಿಗೆ ಗೊತ್ತಾಗಲ್ಲ, ಈಗ ಶಾವ್ಗೆ ಅಂದರೆ ಹೇಗೆ ಬರುತ್ತೆ ಅಂದರೆ ಅಂಗಡಿಯಿಂದ ತರ್ತಾರೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ರೀ. ಹಾಂ, ಇಲ್ರಿ.
ಶಾವ್ಗೆ ಮುನ್ ಮತ್ತು ಮಷೀನಲ್ಲಿ ಅಂತ ಅನ್ಕೋತಾರೆ. ಶಾವ್ಗೆನ ಹಾಗೆ ಮಾಡ್ ಮುಂಚೆ ಹಾಗೆ ಮಾಡ್ತಿರ್ಲಿಲ್ಲ.
ಹ್ಞೂ,
ಅದೊಂದು ಕೂತ್ಕೊಂಡು ಮುಂದೆ ಒಂದು ಏನು ಹೇಳಿ, ಹಾಂ ಹಾಂ
ಧೋತ್ರ ಹಾಸಿ ಧೋತ್ರ ಹಾಸಿ ಆ ಧೋತ್ರ ಮೇಲೆ ಏನದ ಗಡ್ಗೆ ಇಕ್ಕದ್ರಿ.
ಹಾಂ ಹಾಂ
ಗಡ್ಗೆ ಅಂದ್ರೆ ಕೊಡಗಳು ಬಿಂದಿಗೆ ಬಿಂದಿಗೆ ಇಷ್ಟಿಟ್ಟು ಬಿಂದಿಗೆ ಭಾಳ ಇಟ್ಟು ಅದ್ರ ಮೇಲೆ ಏನದ ಒಂದು ಇಷ್ಟಿಷ್ಟು ತೊಗೊಂಡು ಹಿಟ್ಟು ಇಕ್ಕದ್ರಿ.
ಹಾಂ ಹಾಂ ಹಾಂ,
ನಾವು ಮ ಇದ್ರ ಮೈದಾ ಹಿಟ್ಟಂತ ಕಲಸಿ ಅದಕ್ಕೆ ಅದಕ್ಕೆ ಹೆಂಗೆ ಬೇಕು ಹಂಗೆ ಸ್ವಲ್ಪ ಮೆತ್ತಗೆ ಅಂತೇಳಿ.
ಹ್ಞೂ,
ಈಗ ನಾವು ಚಪಾತಿ ಮಾಡ್ತೇವಲ್ರಿ, ಆ ಥರ ಹಿಟ್ಟು ಕ ಕಲಸಿ ಅದ್ರ ಮ್ಯಾಲೆ ಇಟ್ಟು ಎದ್ರ ಮುಂದೆ ಕೂಡೋದ್ರಿ.
ಎಸ್ ಎಸ್ ಎಸ್, ಹಾಂ,
ಎದ್ರ ಮುಂದೆ ಕುಂತು ಅದು ಹಿಂಗೆ ಹೊಸ್ಯದ ಅಂತೇಳಿ ಪೂಜೆ ಮಾಡಿ ಹೊಸಿದ ಮೇಲೆ ಆ ಎಳೆ ಹಾಡೋದು ಅಂತೇಳಿ. ಅವಾಗ ಹಾಗೆ ಮಾಡ್ತಿದ್ದೀವಿ ರೀ ನಾವು, ಕೊಡ್ದಿದ್ದು ಕೊಡ್ದ ಮೇಲೆ ಶಾವ್ಗೆ ಮಾಡ್ತಿದ್ದೇವೆ ರೀ.
ಹೌದೌದು ಹೌದು ಹೌದು,
ಇವಾಗ ಏನದ ಮಿಷನ್ ಬಂದವ್ರಿ, ಇವಾಗಾರ ಮಿಷನ್ ಭೀ ಹೋದು ಎಲ್ಲ ಹೋದ್ರಿ. ಇವಾಗ ಏನದ ಬರೀ ಏನದ ಹೊರಗಿನ ತರೋದು ಮಾಡೋದು.
ಹೊರಗಿನ ಥರದ್ದು ತಿನ್ನೋದು. ಸೊ ಹಾಗೆ ಒರಳು ಕಲ್ಲು, ಆಮೇಲೆ ಇನ್ನೊಂದು ಏನು ಹೇಳಿದ್ರಲ್ಲ, ಬಿಸಕಲ್ಲು, ಅವೆಲ್ಲ ಮುಂಚೆ ಇದ್ವು.
ಒಳಕಲ್ಲು, ಬೀಸಕಲ್ಲಿಂದು, ಸ್ಯಾಂಡ್ಗಿದು. ಹ್ಞೂ
ಮತ್ತು ಅದನ್ನ ಮದುವೆ ಟೈಮಲ್ಲಿ ಮದುವೆಗೋಸ್ಕರ ಮಾಡೋಕೆ ಏನು ಕೆಲಸ ಮಾಡ್ತಿದ್ರು, ಅದನ್ನು ತಿಂಡಿ ತಯಾರು ಮಾಡ್ತಿದ್ರು. ಅವಾಗ ಪೂಜೆ ಮಾಡಿ ಅದನ್ನ ಶುರು ಮಾಡ್ತಿದ್ರು. ಆ ಟೈಮಲ್ಲಿ ಹಾಡುವಂಥದ್ದು ಹಾಡಿದ್ರು.
ಶುರು ಮಾಡೋದ್ರಿ ಹಾಡೋದಂತ. ಹ್ಞೂ ರೀ.
Yes madam.
ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು, ಮುದದಿ ಮುತ್ತೈದೇರ ಬಂದು ಮೂರ್ತಗಳಿಪರು, ಅಂದ ಬೇಡಿದ ತಂದ ಕೊಡುವೆ ನಂದ ಗೈವತೆ, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು. ಹಾದಿಯಲ್ಲಿ ಗೋಧಿ ಬೀಸಿ ಐದ ಸೇರಿನ ಸೋಸಿದಿಟ್ಟ ನಾದಿ ಕಣಕ ಮೋಜದಿಂದಲೇ, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು. ಹಸರನಾದ ಹೊಸದ ಕೊಡದ ಮೇಲೆ ಸ್ಯಾವಿಗೆ, ಹಸರನಾದ ಹೊಸದ ಕೊಡದ ಮೇಲೆ ಸ್ಯಾವಿಗೆ, ಹೊಸದು ಮೇಲೆ ಬಿಟ್ಟ ಬಸವ ನೀಲದಪ್ಪಿಗೆ, ಹೊಸದು ಮೇಲೆ ಬಿಟ್ಟ ಬಸವ ನೀಲದಪ್ಪಿಗೆ, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು, ಮದವೆ ಲಗ್ನ ಕುದಯ ಕೊಡದ ಪೂಜೆ ಮಾಳ್ಪರು. ಹಿಂಗೆ ಈ ಥರ ಶಾವಿಗೆ ಹಾಡೈತ್ರಿ.
ಇದು ಶಾವ್ಗೆ ಹಾಡು. ಓಕೆ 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 ಹ್ಞೂ ಹ್ಞೂ
ಈಗ ಶಾವಿಗೆ ಹಾಡನ್ನ sendige ಹಾಡ್ರಿ.
ಓಕೆ ಹ್ಞೂ
ಹ್ಞೂ ಸೆಂಡ್ಗಿಗೆ ಭೀ ಏನದ ಧೋ ಅಲ್ಲಿ ಹೊರ್ಸ್ ಹಾಕಿ, ಹೊರ್ಸಿ ಮೇಲೆ ಏನದ ಧೋತ್ರ ಹಾಸಿ ಅಲ್ಲೊಂದು ಬಸವಣ್ಣ ಇಟ್ಟು ಬಸವಣ್ಣ ಪೂಜೆ ಮಾಡಿ ಒಂದು ಐದು ಐದು ಹನ್ನೊಂದು ಸೆಂಡ್ಗಿ ಮಾಡಿ ಅದಕ್ಕೆ ಅದು ಹಿಟ್ಟಿನ ಮುಟ್ಕಿ ಮಾಡಿ, ಅಂದ್ರೆ ಅದೇನೋ ಅಂದ್ರೆ ಕಡ್ಲೆಬೇಳೆ ಹಿಟ್ಟಿಂದು ರೀ ನುಚ್ಚ ಆಯಿತು.
ಹ್ಞೂ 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 ಹ್ಞೂ
ಮತ್ತು ಏನದ ಉದ್ದಿನ ಬೇಳೆದು ಹಿಂಗೆ ಅದು ಒಡೆದು ರವಗತಿ ಒಡೆದು ಅದ್ರೊಳಗೆಲ್ಲ ಖಾರ ಉಪ್ಪು ಮತ್ತೇನದ ಅರ್ಶಿಣ ಮತ್ತೇನದ ಜೀರಿಗೆ ಉಳ್ಳಾಗಡ್ಡಿ ಎಲ್ಲ ಹಾಕಿ ಕಲಸಿಕ್ತೇವೆ ರೀ ಮೊದಲೇ.
ಓಕೆ ಓಕೆ
ಕಲ್ಸಿಕ್ಕಿದ್ಮೇಲೆ ಅವ್ರಿಗೆ ಬಂದಿದಾಗ ಕೊಟ್ಟು ಕೊಡ್ತೇವೆ ಅಂತೇಳಿ ರೀ.
ಹಾಂ, ಯಾರು ಬಂದಾಗ? ಹೆಣ್ಮ ಹೆಣ್ಮಕ್ಳೆಲ್ಲ ಬಂದಾಗ.
ಅವರೆಲ್ಲ ಹೆಣ್ಮಕ್ಳು ಬರ್ತಾರಲ್ರಿ ಮುತ್ತೈದೆರ್ ಮುತ್ತೈದೆಯರು ಬಂದಿದಾಗ ಅದು ಒಂದು ಹೊರ್ಸ್ ಹಾಕಿ ಹೊರ್ಸಿ ಮೇಲೆ ಏನದ ಬಸವಣ್ಣ ಇಟ್ಟು ಪೂಜೆ ಮಾಡಿ ಆಮೇಲೆ ಇವೆಲ್ಲ ಸಂಡ್ಗೆಗಳೆಲ್ಲ ಒಂದು ಒಂದು ಇಷ್ಟಿಷ್ಟು ಐದು ಮುಂದೆ ಇಕ್ತೇವೆ ರೀ ಬಸವಣ್ಣಂದು ಮಾಡಿ ಮಾಡಿ ಎಲ್ಲ ಇಟ್ಟು ಆಮೇಲೆ ಉಳ್ಕಿದಿಂದ ಸಂಡ್ಗೆ ಕಡಿಯೋದು.
ಹಾಂ ಹ್ಞೂ ಹ್ಞೂ
ಹಿಂಗೆ ಕೈಲಿ ತೊಗೊಂಡು ಸಂಡ್ಗೆ ಕಡಿತಾರೆ ಐದು ಮಂದಿ ಅಂತೇಳಿ ರೀ. ಅವ್ರಿಗೆ ಭೀ ಏನದ ಕುಂಕುಮ ಹಚ್ಚಿ ಉಡ್ಯಾಗ ಏನದಲ್ಲ ಮತ್ತು ಇದು ಅಡ್ಕೆ ಎಲೆ ಕೊಟ್ಬಿಡ್ತೇವೆ ರೀ. ಕೊಟ್ಟ ಮೇಲೆ ಅವಾಗ ಏನದ ಇದು ಹಾಡು ಹಾಡೋದಂತ.
ನಾವು ಚಿಕ್ಕವರಿದ್ದಾಗ ಅಲ್ಲಿ ಓಡಾಡ್ತಿರ್ತಿದ್ವಿ.
ಹ್ಞೂ ರೀ.
ಆಮೇಲೆ ಆ ಹಿಟ್ಟು ತಿನ್ನಕ್ಕೆ ಕೇಳ್ತಿದ್ವಿ, ಆ ಹಿಟ್ಟು ಕೊಡ್ತಿದ್ರು, ಅದು ಉಪ್ಪು ಇರೋದು, ಅದನ್ನೇ ತಿಂತಿದ್ವಿ.
ಹ್ಞೂ
ಅಂದ್ರೆ ತಡ್ಕೊಳಕ್ ಆಗಲ್ವಲ್ಲ ಮಕ್ಕಳಿದ್ದಾಗ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಇನ್ನೂ ಅದು ಒಣಗಿರಲ್ಲ, ಅದನ್ನೇ ತಿನ್ನೋದು.
ಹಾಂ ರೀ.
ಇದೆಲ್ಲ ನಂಗೆ ಸ್ವಲ್ಪ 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 ನೆನಪಿದೆ.
ಹೌದು.
ಸೊ ಬಟ್ ಒಟ್ಟಿನಲ್ಲಿ ಏನೋ ಆ ಸಂಪ್ರದಾಯಗಳು ಬಹಳ ಬ್ಯೂಟಿಫುಲ್ ಆಗಿದ್ದು.
ಹೌದು ಹೌದು ರೀ.
ಓಕೆ, ಆ ಹಾಡನ್ನು ಹಾಡ್ಬೋದು.
ಕುಡ್ತಿಲಿ ಮಣ ತಂದು ಹಿಡಕಿಲಿ ನೀರಾಕಿ ತಿದ್ದಿ ತಿಡಿ ಮಾಡ್ಯಾರ ಬಸವಾಗ, ತಿದ್ದಿ ತಿಡಿ ಮಾಡ್ಯಾರ ಬಸವಾಗ, ತಿದ್ದಿ ತಿಡಿ ಮಾಡ್ಯಾರ ಬಸವನಂದರದಾಗ, ನಾರ್ಯರ ಸ್ಯಾಂಡಿಗಿ ಕಡದಾರ, ನಾರ್ಯರ ಸ್ಯಾಂಡಿಗಿ ಕಡದಾರ. ಹಾದಿಯ ಮಣತಂದು ಬೀದಿ ಬಸವಣ ಮಾಡಿ ಹೋರಂಬವರ್ಯಾರ ಬಸವಾಗ, ಹೋರಂಬವರ್ಯಾರ ಬಸವಾಗ, ಹೋರುವಂಬವರ್ಯಾರ ಬಸವನಾಂದರುದಾಗ, ಮಿತ್ರರ ಸ್ಯಾಂಡಿಗಿ ಕಡದಾರ, ಮಿತ್ರರ ಸ್ಯಾಂಡಿಗಿ ಕಡದಾರ. ಕಳ್ಳಿಯ ಕೈ ಹಂಗ ಕಟದು ಸ್ಯಾಂಡಿಗಿ ಮಾಡಿ ಹಸಿಯ ಹಂದರದಾಗ ಹೊರಸಾಕಿ, ಹಸಿಯ ಹಂದರದಾಗ ಸಂಡಿಗಿ ಕಡದಾರ, ಬಾಲಗಣೇಶ ನಾಮದವೀಗಿ, ಬಾಲಗಣೇಶ ನಾಮದವೀಗಿ. ಉದ್ದಿನ ದಾಣ್ಯಾಂಗ ಕಟದು ಸ್ಯಾಂಡಿಗಿ ಮಾಡಿ ಹಸಿಯ ಹಂದರದಾಗ ಹೊರಸಾಕಿ, ಹಸಿಯ ಹಂದರದಾಗ ಹೊರಸ ಸಂಡಿಗಿ ಕಡದಾರ, ಬಾಲಗಣೇಶ ನಾಮದವೀಗಿ, ಬಾಲಗಣೇಶ ನಾಮದವೀಗಿ. ಯಾರು ಇದ್ರ ಅವ್ರ ಹಾಡು ತಗೋ ಹೆಸರು ತಗೋಬೇಕ್ರಿ. ನಾನು ನನ್ನ ಮೊಮ್ಮಗನ ತೊಗೊಂಡಿದ್ರಿ.
ಹಾಂ, ಇಲ್ಲಿ ಹಾಂ ಅದೇ ಅನ್ಕೊಂಡೆ ನಾನು. ಹಾಂ ಹಾಂ ಮೊಮ್ಮಗನ ಮದ್ವೆ ಮಾಡಿ ನೋಡ್ಬೇಕು.
ನನ್ನ ಮೊಮ್ಮಗಂದ ಹೆಸರು ಗಣೇಶ ಅದ್ರಿ. ಮಾಡ್ಬೇಕೀಗ ನೌಕರಿ ಹತ್ತದ್ರಿ ಈಗ.
ಓಕೆ, ಹೌದಾ?
ಹ್ಞೂ ರೀ.
ಓಕೆ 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 ಇಲ್ಲಿ ಮಗಳ ಮದು ಮಹಾದೇವಿ ಮದುವೆಗೆ ಅಂತ ಇದೆ, ಬಾಲಿ ಮಹಾದೇವಿ ಮದುವೆಗೆ ಅಂತ ಇದೆ.
ಹಾಂ, ಅದು ಮದ್ವೆ ಕರೆಕ್ಟ್.
ಸೊ ಅಲ್ಲಿ ಯಾರ್ದು ಮದುವೆ ಇರುತ್ತೆ ಅವ್ರ ಹೆಸರು ಹೇಳೋದು.
ಹೆಸ್ರು ಹೇಳ್ಬೇಕ್ರಿ.
ಓ ಹಂಗೆ. ಹಾಂ
ಹಾಂ, ಯಾರು ಇದ್ದು ಅವ್ರ ಹೆಸ್ರು ಹೇಳೋದು ಸುಮ್ಮನೆ ನಾ ಅದಕ್ಕೆ ನಾ ನಮ್ಮ ಮೊಮ್ಮಗಂದು ಹೆಸರು ಹೇಳಿದ ಅಂತೇಳಿ.
ಹ್ಞೂ ಹ್ಞೂ Okay okay okay.
ಹ್ಞೂ ರೀ.
ಸೊ ಹಾಗೆ ನೀವು ಈ ಹಾಡುಗಳನ್ನೆಲ್ಲ ನೆನ್ಪಿಟ್ಕೊಂಡು, ಅಂದ್ರೆ ನೆನಪಿರುತ್ತಲ್ಲ, ಅದೇ ನನಗೆ ಆಶ್ಚರ್ಯ.
ಹ್ಞೂ ರೀ, ನೆನ್ಪು ಇರ್ತಾವೆ ರೀ.
ಹ್ಞೂ
ಈಗ ಇನ್ನು ಅವಾಗಾರ ದ ಹಮೇಶ ಹಾಡ್ಕೊತಾನೆ ಇರ್ತೀವಿ ರೀ. ನಾಲ್ಕು ದಿನಕ್ಕೆ ಎರಡು ದಿನಕ್ಕೆ ಈ ಬ್ಯಾಸ್ಗೆ ದಿನದಾಗ ಅಲ್ರಿ ಕ ಒಬ್ರಾಗಣ ಒಬ್ರು ಕರಿತಾನೆ ಇರ್ತೀವಿ ರೀ. ಹಂಗೆ ಹೋಗಿ ಹಾಡ್ತಾನೆ ಇರ್ತಿದ್ದೆವು. ಇವಾಗ ಸ್ವಲ್ಪ ಸ್ವಲ್ಪ ಇಲ್ಲಿ ಸ್ವಲ್ಪ ಒಂದೊಂದು ನುಡಿ ಮರ್ತಿದಂಗೆ ಹಿಂಗೆ ಅರ್ಸ್ಲತ್ತದ ರೀ.
ಓಕೆ ಓಕೆ
ಇಲ್ದ್ರ ಇದನ್ನೇ ಅಂತೇಳಿ ರೀ. ಇವಾಗ ಏನದ ರೀ, ಇದು ಹಾಂ ಸಂಡ್ಗೆ ಹಾಡು ಐತ್ರಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇವಾಗ ಏನದ ಬಿಸಕಲ್ಲಿಂದ ರೀ.
ಹ್ಞೂ ಹ್ಞೂ ಹ್ಞೂ
ಬಿಸಕಲ್ಲಿಗೆ ಏನದ ಐದು ಮಂದಿ ಮುತ್ತೈದೆರಿಗೆ ಕರೆದು ಅವ್ರಿಗೆ ಭೀ ಮತ್ತು ಉಡ್ಯಾಗ ಕುಂಕುಮ ಹಚ್ಚಿ ಉಡ್ಯಾಗ ಏನದ ಬಾಗಿನ ಕೊಡೋದು ಅಂತಾರೆ ರೀ ಅದಕ್ಕೆ. ಎಲೆ ಅಡಿಕೆ ಕೊಟ್ಟು ಅವ್ರಿಗೆ ಐದು ಮಂದಿಗೆಲ್ಲ ಅಲ್ಲಿ ಬಿಸ್ಕಲ್ ಬಲ್ ಕೂಡ್ಸಿ ಪೂಜೆ ಅದೆಲ್ಲ ಮಾಡೋದ್ರಿ ಬಿಸ್ಕಲ್ಲಿ ಮೊದಲೇ ಮಾಡ್ಲಕ್ಕೆ ಹಚ್ಚಿ ಅವ್ರಿಗೆ ಐದು ಮಂದಿ ಕೂಡ್ಸಿ ಅವಾಗ ಏನದ ಹಾಡೋದಂತೇಳಿ ರೀ.
ಹ್ಮ್ ಹ್ಮ್ ಓಕೆ, ನಾವು ಯೂಶ್ವಲಿ ನಾವು ಹಾಡುಗಳು ಏನು ಕೇಳಿದೀವಲ್ಲ ಮೇಡಮ್, ಅಂದರೆ ಈಗ ನಾವು ಒಂದು ನಾವು ಚಿಕ್ಕವರಿದಾಗ ಒಂದು ಪಾಠ ಇತ್ತು ನಮಗೆ, ಕೆರೆಗೆ ಹಾರ ಅಂಥೇಳಿ ಅದಿರ್ಬೋದು, ಅಥವಾ ಜನಪದ ಗೀತೆಗಳ ಬಗ್ಗೆ ಒಂದು ಹಾ ಒಂದು ಒಂದು ಪಾಠ ಇತ್ತು ಮೂರನೇ ಕ್ಲಾಸ್ ನಾಲ್ಕನೇ.
ಹಾಂ ರೀ,
ಅದರಲ್ಲಿ ಸುಮಾರು ಹಾಡುಗಳಿದ್ದು, ಉತ್ತರ ಕರ್ನಾಟಕದ ಹಾಡುಗಳು ಕಡಿಮೆ ಇದ್ದು.
ಕಡಿಮೆ ರೀ. ಹಾಂ ರೀ, ಹ್ಞೂ ರೀ,
ಹ್ಞೂ ನಮ್ಮ ಭಾಷೆಯಲ್ಲಿ ಈ ಭಾಷೆಯಲ್ಲಿ ಕಡಿಮೆ ಇದ್ದು. ಈಗ ನೋಡ್ರಿ, ನೀವು ಬೀದರ್ ಕೋಟೆ ಅಂತ ಒಂದು ಹಾಡಿದೆ,
ಹ್ಞೂ ರೀ, ಅದ ರೀ ಬೀದರ್ ಕ್ವಾಟಿ. ಅದೇ ಬೀದರ್ ಕ್ವಾಟಿ ಊರಾಗ ಅದು ಬುಲೆ ಹಾಡೋದ್ರಿ ಅದು.
ಬುಲೈ ಹಾಡನ್ರಿ ಇದು?
ಹ್ಞೂ ರೀ, ಬುಲೆ ಹಾಡೋದ್ರಿ ಅದು.
ಓಕೆ, ಬೀದರ್ ಕ್ವಾಟಿ ಊರಾಗ ಖಿಲೇನಾದ್ರ ಕಟ್ತಾರಂತ, ಒಂದೊಂದು ಕಲ್ಲಿಗೆ ಮುಗೇಣೆಲ್ಲ ಕೋಲು ಕೋಲೆ ಅಂತ ಹೇಳಿ.
ಹಾಂ ಹಾಂ. ಆಮೇಲೆ ಅದೇನದ ರೀ, ಬೀದರ್ ಕ್ವಾಟಿದು ಅದು ಕಿಲೆ ಕಟ್ಟೋ ಹೊತ್ತಿಗೆ ಅದು ಏನದ ರೀ, ಅದಕ್ಕೆ ಏರೋದಿಲ್ಲ ರೀ ಕಲ್ಲ ಅದು ಬೀದರ್ ಕ್ವಾಟಿ.
ಹಾಂ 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 ಹ್ಞೂ
ಅದು ಕಿಲೆ ಇದು ಆಗಲ್ಲ ಸಲುವಾಗಿ ಅದು ಒಂದು ಆಹಾರ ಬೇಡ್ತದ್ರಿ.
ಹ್ಞೂ
ಆಹಾರ ಬೇಡಣ ಅದು ಏನದ ಅಲ್ಲಿ ಊರಾಗ ಒಬ್ಬರು ಸಾವ್ಕಾರ, ಶೆಟ್ಟಿ ಸಾವ್ಕಾರ ಅಂತ ಇರ್ತಾರೆ ರೀ ಅದ್ರೊಳಗೆ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಮನ್ಯಾಗ ಏನದ ಅವ್ರಿಗೆ ಐದು ಮಂದಿ ಗಂಡ್ಸು ಮಕ್ಕಳು, ಐದು ಮಂದಿ ಹೆಣ್ಮ ಸೊಸ್ದೇರು ಇರ್ತಾರೆ ರೀ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊಸ್ದೇರು ಇರೋಣ ಅದಕ್ಕೆ ಏನದ ಅವ್ರಿಗೆ ಇದು ಏರಲೇ ಹೋಗ್ಯದಲ್ಲ ಅಂತ ಮಾವು ಅವ್ರಿಗೆ ಟೆನ್ಷನ್ ಬಂದು ಅವ್ರು ಏನದ ಹೋಗಿ ಮಲ್ಕೊಂಡು ಬಿಡ್ತಾರೆ ರೀ ಮನ್ಯಾಗ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಮನೆ ಅಂತ ಇರ್ತಿತ್ತಲ್ಲ ರೀ ಅವಾಗ, ಆ ದೇವ್ರ ಮನೆಗೆ ಹೋಗಿ ಮಲ್ಕೊಂಡು ಬಿಡ್ತಾರೆ. ಈಕೆ ಸಣ್ಣಕ್ಕೆ ಸಂಗಮ ಅಂಬಕ್ಕೆ ಏನದ ಅಲ್ಲಿ ಹೋತಾಳ್ರಿ ಅಲ್ಲಿ ಮಾವನ ಬಲ್ ಹೋಗಿ ಮತ್ತು ಜಳಕ ಕೇಳ್ರಿ ಮಾವಯ್ಯ, ಊಟ ಮಾಡಟ್ ಹೇಳ್ರಿ ಅಂತ ಕರೀತಾಳ್ರಿ. ಕರೆನ ಎದ್ದು ಅವ್ರೇನು ಮಾಡ್ತಾರೆ, ಕೇಳ್ಸಿ ನೋಡ್ಲಕ್ಕೆ ಹೋಯ್ತಾರ ಅಂತೇಳಿ ರೀ. ಕೇಳ್ಸಿ ನೋಡಿ ಅವ್ರು ಕೇಳ್ಸಿ ನೋಡಿದ್ರೆ ಅದು ಆಹಾರ ಬೀಳತ್ತದಂದ್ರೆ ಸಣ್ಣಕ್ಕೆ ಸಂಗಮ ಗಂಬಕ್ಕೆ ಸೊಸೆಗೆ ರೀ.
ಗೊತ್ತಾಗುತ್ತೆ ಅಕ್ಕಿ.
ಹಾಂ, ಇಲ್ಲ ಆರು ಹೊತ್ತಿಗೆಗ ಹಾರುಗ ಹೊತ್ತಿಗೆ ಅಂದ್ರೆ ಕೇಳ್ಸಿ ನೋಡ್ಲಕ್ಕೆ ಹೋತಾರ್ರಿ ಅಲ್ಲಿ.
ಹ್ಞೂ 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 ಗೊತ್ತಾಯ್ತು ಗೊತ್ತು. ಹ್ಞೂ
ಗೊತ್ತಾಗೋಣ ಆ ಅವ್ರು ಏನು ಹೇಳ್ತಾರೆ ರೀ, ಸಣ್ಣಕ್ಕೆ ಸಂಗಮ ಗಂಬಕ್ಕಿಗೆ ಬೇಡ್ತದದು ಆಹಾರ, ಅದು ಕಿಲೆ ಎಂಬುದು ಆಹಾರ ಬೇಡತ್ತದ ಅಂತ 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 ಹೇಳ್ತಾರೆ ರೀ.
ಹ್ಞೂ ಓಹೋ ಹೋ
ಹೇಳೋಣ ಆಯ್ತಂತ ಈಕೆ ಏನು ಮಾಡ್ತಾಳ್ರಿ, ಮತ್ತು ಇಬ್ಬರು ಬರ್ತಾರ್ರಿ ಕರ್ಲ್ಯಾಕ. ಇಬ್ಬರು ಬಂದು ಆಕೆಗೆ ಅವರಿಗೆ ಸಂಗ ಸಣ್ಣಕ್ಕೆ ಸಂಗಮ ಅಂಬಕ್ಕೆ ಕಳಿಸ್ಕೊಡ್ರಿ ಅಂತ ಕರ್ಲ್ಯಾಕ ಬರ್ತಾರೆ ರೀ ಆಕೆ. ಆಕೆ ಆಯ್ತಂತ ಹೇಳ್ತಾಳೆ, ಎದ್ದು ಮಾವಗೆ ಹೇಳ್ತಾಳೆ, ನಾ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ.
ಹ್ಞೂ ಹ್ಞೂ
ಆಯಿತು, ಇದಕ್ಕೂ ನೆಗಣ್ದರಿಗೆ ಹೇಳ್ತಾಳೆ, ಅತ್ತಿಗೆ ಹೇಳ್ತಾಳೆ, ಮತ್ತು ಆಗ ಭಾವ ಮೈದುಂದೇರಿಗೆ ಎಲ್ಲರಿಗೆ ಹೊಸ ಮಂದಿಗೆಲ್ಲ ಹೇಳಿ ಬರ್ತಾಳ್ರಿ. ಊರ ಹೊರಗೆ ಬರೋಟ್ಗೆನೆ ಅಲ್ಲಿ ಒಂದು ಮ ಜಮೀನು ಅಂದ್ರೆ ಹೊಲ್ದಾಗ ರೀ, ಹೊಲ್ದಾಗ ಗಂಡ ಇದ್ದಾವ ಏನು ಮಾಡ್ತಾನೆ ರೀ, ಹಕ್ಕಿ ಹೊಡಿತಾನಂದ್ರೆ ಜ್ವಾಳದ ಹಕ್ಕಿ ರೀ. ಹಕ್ಕಿ ಹೊಡೆಯ ಹೊಡಿತಾ ಇರ್ತಾನೆ, ಮಂಚ್ಕಿ ಹಕ್ಕಿ ಹಕ್ಕಿ ಹೊಡಿತಾ ಇರ್ತಾನೆ. ಆವಾಗ ಹೋಗಿ ಗಂಡನ ಗುಬ್ಬಿ ಶನ್ ಮಾಡಿ ಹೇಳ್ತಾಳ್ರಿ, ನಾ ಹಿಂಗೆ ನಡ್ದೀನಿ ಹೋಗಿ ಬರ್ತೀನಿ ಅಂತೇಳಿ, ಮರ್ತಕ್ಕೆ ನಡ್ದಿದ್ದು ಅಂತೇಳಿ ಹೇಳ್ತಾಳೆ ಅಂತೇಳಿ ರೀ.
ಹ್ಮ್ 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 ಹ್ಮ್
ಅದ್ರೊಳಗೆ ಅದ ರೀ. ಆಮಣ ಆಯ್ತು ಅವ ಅಂತಾನ, ನನಗೆ ನನಗೆ ನೀ ಹತ್ತಲ್ದಕ್ಕಿ, ನನ್ನ ಸರಿ ಮಾತಾಡ್ದಕ್ಕೆ ನನಗೆ ಹತ್ತಲ್ದಕ್ಕಿ ಅಂತೇಳಿ ಅವ ಏನು ಮಾಡ್ತಾನೆ, ಸಿಟ್ಟಿಲ್ ಪದ್ದತ್ ಒದಿತಾನೆ ರೀ ಈಕೆಗೆ, ಕಾಲಲ್ಲಿ ಒದಿತಾನ.
ಹ್ಮ್ ಹ್ಮ್
ಈಕಿ ಅಂದ್ರೆ ಏನು ಗೊತ್ತಿಲ್ಲದೆ ನಡೆದ್ರು ಅಲ್ಲ ಈಕಿ ಅಂತೇಳಿ ಸಿಟ್ಟು ಬಂದು ಅಂದ್ರೆ ಆಕೆ ಅಂತಾಳ, ನಾ ಏನು ಉಕ್ಕಿಲ್ ನಡೆದಿಲ್ಲ, ಸಿಟ್ಟಿಲ್ ನಡೆದಿಲ್ಲ, ಮಾವಕ್ಕೆ ವಚನಕ್ಕಾಗಿ ನಾನು ನಡೆದಿದ್ದು, ಇದು ಮಾವಂದು ವಚನ ಅದ, ವಚನಕ್ಕಾಗಿ ನಾನು ನಡೆದಿದ್ದು ಅಂಥೇಳಿ ಹೋತಾಳ್ರಿ ಈಕಿ.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್
ಹೋಗೋಣ ಅಲ್ಲಿ ಊರೆಲ್ಲ ಮಂದಿ ಎಲ್ಲ ಆಕಿನ ಸರಿ ಹಿಂಬಳಿ ಹತ್ತು ಹೋತಾರ್ರಿ. ಹೋಗೋಣ ಆಮೇಲೆ ಏನದ ಆಕೆಗೆ ನಿಂತು ನೋಡ್ತಾರ, ಈಕೆ ಒಂದು ಚಿಡಿ ಇಳಿತಾಳ, ಮತ್ತೊಂದು ಚಿಡಿ ಇಳಿತಾಳ, ಮೂರನೇ ಚಿಡಿ ನಾಲ್ಕನೇ ಚಿಡಿಗೆ ಮ್ಯಾಲ ಅರ್ಗಲ್ ಹಚ್ಚಿ ಮುಚ್ಚಿಬಿಡ್ತಾರ ಅಂತೇಳಿ ರೀ. ಮುಚ್ಚಿ ಮುಚ್ಚಿಬಿಟ್ರು ಅವಾಗ ಏನದ ಅದು ಹಾಡದ್ರಿ.
ನೋಡಿ, ಕೆರೆಗೆ ಹಾರ ಅಂತ ನಾನು ಹೇಳಿದ ತಕ್ಷಣ ನೀ ಈ ಹಾಡು ಸಿಕ್ಕದು ಒಂಥರ ಕೋಇನ್ಸಿಡೆನ್ಸು. ಆ ಕೆರೆಗೆ ಹಾರದಲ್ಲೂ ಅದೇ ಹಾಡು ಅದೇ ಇದೆ, ಇದ್ರಲ್ಲೂ ಅದೇ ಇದೆ.
ಹಾಂ ಅದೇ ರೀ, ಕೆ ಅದೇ ಇದೆ.
ಒಂದು ಕೋಟೆ ಅದು ಅದು ಮೇಲೆ ಏರ್ತಾ ಇಲ್ಲ, ಮತ್ತೊಂದು ಅದಕ್ಕೆ ಆಹಾರ ಕೇಳುತ್ತೆ, ಬಲಿ ಕೇಳುತ್ತೆ.
ಹ್ಞೂ ರೀ, ಕೇಳ್ತಾರೆ ಕರೆಕ್ಟ್ ರೀ.
ಸೊ ಇಲ್ಲಿ ಆ, ಸೊಸಿ ಕಿರಿ ಸೊಸಿನೇ ಅಲ್ಲೂ ಇಲ್ಲೂ ಹಂಗೆ ಇದೆ ಕತೆ.
ಹಾಂ ರೀ, ಅದನ್ನು ಹಾಗೆ ಇದೆ. ಇದು ಬಿ ಇದು ಈ ಥರ ರೀ ಹಾಡು.
ಓಕೆ, ಆಮೇಲೆ ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕು, ಬೀದರ್ಲಿ ಇನ್ನೊಂದು ಸಂಪ್ರದಾಯ ಇದೆ, ಅದು ಬುಲಾಯಿ ಹಾಡುಗಳು ಅಂತ ಹೇಳಿ, ಕರೆಕ್ಟಾ?
ಹ್ಞೂ ರೀ, ಹ್ಞೂ ರೀ, ಆ ಹುಲಿ ಹಾಡೇ ಬರ್ತದೆ ರೀ.
ಇದು ಬುಲಾಯಿ ಹಾಡುಗಳಲ್ಲೇ ಬರ್ತಾ ಇದು?
ಹ್ಞೂ ರೀ,
ಓಕೆ, ಈ ಬುಲಾಯಿ ಹಾಡು ಅಂದ್ರೆ ನನಗೆ ಜಾಸ್ತಿ ಗೊತ್ತಿಲ್ಲ. ಅಂದ್ರೆ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಈ ಸಣ್ಣದಾಗಿ ಸ್ಟೆಪ್ಸ್ ಇಟ್ಕೊಂಡು ಒಂದು ರೌಂಡ್ ಹಾಕೊಂಡು.
ಕರೆಕ್ಟ್ ರೀ. ಹ್ಞೂ ಹ್ಞೂ ಕೈ ಕೈ ಹಿಡಿದು ಹಾಡ್ತೇವ್ರಿ, ಇಬ್ಬರ ಮುಂದೆ ಹಾಡ್ತೇವ್ರಿ, ಆಮೇಲೆ ಉಳ್ಕಿದವರೆಲ್ಲ ಹಿಂದೆ ಹಾಡ್ತಾ ಬರ್ತಾರ ಅಂತೇಳಿ.
ಎಸ್, ಓಕೆ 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 ಹ್ಞೂ Correct correct.
ಹಾಂ, ಅಂದ್ರೆ ಹಿಂಗೆ ರೌಂಡ್ ತಿರ್ಗದ್ರಿ. ಈಗ ಹಾಡ ಹೊತ್ತಿಗೆ ನಿಂದ್ರದ್ರಿ, ನಿಂತು ಹಿಂಗೆ ಕೈ ಹಿಡಿದು ಹಿಂಗೆ ಬುಲೆ ಹಾಕಿ ಹಿಂಗೆ ಬಗ್ಗಿ ಸ್ವಲ್ಪ ಬಗ್ಬೇಕ್ರಿ, ಬಗ್ಗಿ ಹಿಂಗೆ ಹಾಡ್ತೇವೆ ಅಂತೇಳಿ ರೀ.
ಹ್ಞೂ ಎಸ್ ಎಸ್ ಹ್ಞೂ
ಹಾಡಿದ್ಮೇಲೆ ಆಮೇಲೆ ನಮ್ಮದು ಮುಗೀತದಲ್ಲ, ಅವ್ರ ಪಲ್ಲವಿ ಅವ್ರ ಹಿಂದೆ ತಾ ಅವ್ರು ಹಾಡ್ಕೋತ ರೌಂಡ್ ತಿರ್ಗದ್ರಿ.
ಇದು ಹಾಡ್ಬೋದು ಸ್ವಲ್ಪ?
ಹಾಡ್ತೀನಿ ರೀ ಸ್ವಲ್ಪ. ಬೀದರ್ ಕೋಟಿ ಊರಾಗ ಕಿಲೆನಾದ್ರ ಕಟ್ತಾರಂತ, ಒಂದೊಂದು ಕಲ್ಲಿಗೆ ಮುಗ್ಯಾಣಿಲ್ಲ ಕೋಲ, ಒಂದೊಂದು ಕಲ್ಲಿಗೆ ಮುಗ್ಯಾಣಿಲ್ಲ ಕೋಲ, ಒಂದೊಂದು ಕಲ್ಲಿಗೆ ಮುಗ್ಯಾಣಿಲ್ಲ ಬೀದರ ಕ್ವಾಟಿ, ಎಡ್ಡಂಬ ಕಲ್ಲಿಗೆ ಮುಗ್ಯಾಣಿಲ್ಲ ಕೋಲ, ಎಡ್ಡಂಬ ಕಲ್ಲಿಗೆ ಮುಗ್ಯಾಣಿಲ್ಲ ಕೋಲ, ಎಡ್ಡಂಬ ಕಲ್ಲಿಗೆ ಮುಗ್ಯಾಣಿಲ್ಲ ಬೀದರ ಕ್ವಾಟಿ, ಪತಿವರ ತಂಬಾಕಿಗೆ ಬೇಡತದ ಕೋಲ, ಪತಿವರ ತಂಬಾಕಿಗೆ ಬೇಡತದ ಕೋಲ. ಬೀದರ್ ಕ್ವಾಟಿ ಊರಾಗ ಮಲಶೆಟ್ಟಿ ಎಂಬು ಎಂಬುವ ಸಾಹುಕಾರ, ಅವರಿಗೈದ ಮಂದಿ ಗಂಡಸ ಮಕ್ಕಳ ಕೋಲ, ಅವರಿಗೈದ ಮಂದಿ ಸಸಿದೇರ ಕೋಲ. ಮಾವಯ್ಯ ಬಂದರ ಹಿರಮನೆಗೆ ಹೋಗ್ಯಾರ, ಕಾಲಿಗೆ ಶಾಲಾಕಿ ಮನಗ್ಯಾರ ಕೋಲ, ಕಾಲಿಗೆ ಶಾಲಾಕಿ ಮಲಗ್ಯಾರ ಕೋಲ.
ಸಂಗಮ ಬಂದಳ ಬಳಿಯಕ ನಿಂತಾಳ, ಝಳಕ ಕೇಳರಿ ಮಾವಯ್ಯ ಕೋಲ, ಝಳಕ ಕೇಳರಿ ಮಾವಯ್ಯ ಕೋಲ. ಹಾರುನ ಕರದಾರ ಹೊತ್ತಿಗೆ ತೆಗಸ್ಯಾರ, ಏನೊಂಟದಾರು ಹೊತ್ತಗ್ಯಾಗ ಕೋಲ, ಏನಂತದಾರು ಹೊತ್ತಗ್ಯಾಗ ಕೋಲ.
ಹಾರನ್ನ ಕರೆಸ್ಯಾರ ಅಂದ್ರೆ ಬ್ರಾಹ್ಮಣರನ್ನ ಕರೆಸಿದ್ದಾರೆ ಅಂತ ಅರ್ಥ.
ಬ್ರ ಹಾಂ ರೀ, ಹಾಂ ಬ್ರಾಹ್ಮಣರು ಕರ್ಸಾರಿ. ಕರ್ಸಿ ಅದ್ರೊಳಗೆ ಏನು ಹೊಂಟದ
ಹೊತ್ತಿಗೆಗೆ ಏನು ಹೊಂಟದಂದ್ರೆ ಪುಸ್ತಕದಲ್ಲಿ ಏನು ಬರ್ತಾ ಇದೆ, ಏನು ಸೊಲ್ಯೂಷನ್ ಇದೆ ಅಂತ ಕೇಳಿದೆ.
ಇಲ್ಲ ಅಂದ್ರೆ ಈಗ ಅದು ಗಡಿ ಏರಲ್ ಹೋಗ್ಯದಲ್ರಿ, ಅಲ್ಲಿ ಕಿಲೆ ಕಿಲೆ ಏರ ಹೋಗ್ಯದಲ್ಲ, ಅದಕ್ಕೆ ಅದಕ್ಕೆ ಸಮಸ್ಯೆ ಏನದ ಅದ್ರ ಅರ್ಥ ಅದು ಹೇಳ್ರಿ ಅಂತ ಇವರಿಗೆ ಕೇಳತ್ತಾರ ಅಂತೇಳಿ ರೀ.
ಹಾಂ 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 ಅದೇ ಅದಕ್ಕೆ ಅದಕ್ಕೆ ಹ್ಞೂ ಹ್ಞೂ ಅದೇ ಕರೆಕ್ಟ್ ಕರೆಕ್ಟ್. ಹ್ಞೂ ಕೊನೆಗೆ ಬಂದ್ಬಿಟ್ರಿ, ಲಾಸ್ಟಿಗೆ ಬರ್ರಿ, ಲಾಸ್ಟಿಗೆ ಒಂದು ನಾಲ್ಕು ಲೈನ್ ಹಾಡ್ರಿ.
ಹ್ಞೂ ರೀ, ಹ್ಞೂ ರೀ.
ಹಾಂ, ಸೊ ಕತೆ ಆಲ್ರೆಡಿ ನಿಮ್ಗೆ ಗೊತ್ತಿರೋದ್ರಿಂದ ಲಾಸ್ಟ್ ಲೈನಿಗೆ ಕೇಳ್ತಾ ಇದ್ದೀನಿ.
ಆಯ್ತು ಆಯ್ತು.
ಎಸ್ ಎಸ್ ಹ್ಞೂ.
ಒಂದ ಚಿಡಿ ಇಳದಾಳ, ಎಡ ಚಿಡಿ ಇಳದಾಳ, ನಿಂತ ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ, ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ. ಎಡ ಚಿಡಿ ಇಳದಾಳ, ಮುರ ಚಿಡಿ ಇಳದಾಳ, ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ, ನಿಂತ ಜನರೆಲ್ಲ ದುಃಖ ಮಾಡಿ ಕೋಲ. ಮೂರಂಬ ಎಲೆ ಚಿಡಿ ಇಳದಾಳ ಸಂಗಮ್ಮ, ಮ್ಯಾಲಿಂದ ಮ್ಯಾಲಿಂದರಗಲ್ಲ ಎಳದರ ಕೋಲ, ಮ್ಯಾಲಿಂದರಗಲ್ಲ ಎಳದರ ಕೋಲ, ಮ್ಯಾಲಿಂದ ಅರಗಲ್ಲ ಎಳದರ ಸಂಗಮ್ಮ, ಮುತ್ತೈದಿ ತಾನ ಗನ ಗನ ಕೋಲ, ಮುತ್ತೈದಿ ತಾನ ಗನ ಗನ ಕೋಲ ಕೋಲ. ಅಂದ್ರೆ ಒಟ್ಟು ಒಳ್ಳೇದಾಗಲಿ ಅಂತೇಳಿ.
ಸೊ ನನಗೆ ಆಶ್ಚರ್ಯ ಆಗೋದು ಈ ನಮ್ಮ ಜನಪದರು ಹೇಗೆ ಕನೆಕ್ಟ್ ಆಗಿದ್ರು ಅಂತ ಅಂದರೆ, ಒಂದೇ ಪ್ರಸಂಗಗಳು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿ ಹಾಡುಗಳಾಗಿ ಬಂದಿವೆ.
ಕರೆಕ್ಟ್ ರೀ.
ಈ ಬಲಿದಾನದ ಹಾಡುಗಳು, ಆಹಾರ ಅಂದ್ರೆ ಆಹಾರ ಬೇಡದೈತೆ ಅನ್ನೋದು ಆಹಾರ ಕೋ ಇದು ಇದನ್ನ ಇದನ್ನೇ ನಮ್ಮ ಪುಸ್ತಕದಲ್ಲಿ ಬಂದಾಗ ಆ ಗಂಡ ಅವನು ಅದು ಹೆಂಗೆ ಬರುತ್ತಂದ್ರೆ, ಇಲ್ಲಿ ಒಂದು ಚಿಡಿ ಇಳಿದಾಗ ಅದು ಹೇಳಿದ್ರಲ್ಲ ನೀವು, ಅಲ್ಲಿ ಹೆಂಗೆ ಅಂದರೆ ಅವಳು ಕೆಳಗೆ ಒಂದು ಬಟ್ಲೆ ಇಟ್ಟು ಬಂದಿರ್ತಾರೆ, ಆ ಬಟ್ಲನ್ ಬಿಟ್ಟು ಬಂದಿರ್ತಾರೆ ಬೇಕು ಅಂತಾನೆ.
ಹಾಂ ರೀ,
ಅವಳಿಗೆ ಹೇಳ್ತಾರೆ ಬಟ್ಲ ತೊಗೊಂಡ್ ಬಾ ಅಂತೇಳಿ, ಇವಳು ಕೆಳಗೆ ಇಳಿತಾಳೆ, ಆ ಬಟ್ಲ ತಗೋತಾಳೆ, ತೊಗೊಂಡು ಒಂದು ಚಿಡಿ ಹತ್ತಷ್ಟೊತ್ತಿಗೆ ಅವಳಿಗೆ ಮೊಣಕಾಲಿಗೆ ನೀರು ಬರುತ್ತೆ, ಇನ್ನೊಂದು ಚಿಡಿ ಸೊಂಟಕ್ಕೆ ನೀರು ಬರುತ್ತೆ, ಇನ್ನೊಂದು ಚಿಡಿ ಏರಷ್ಟೊತ್ತಿಗೆ ಅವಳು ಮುಳುಗ್ತಾಳೆ, ಅಲ್ಲಿಗೆ ಅವಳು ಆಹಾರ ಆದ್ಲು ಅಂತ ಅರ್ಥ.
ಹಾಂ ರೀ, ಬರ್ತಾರೆ. ಹ್ಞೂ ಹಾಂ ರೀ. ಆರಾದ್ರಿ.
ಹ್ಮ್ ಹ್ಮ್ ಒಂದೊಂದು ಥರ.
ಅದೇ ಒಂದೊಂದು ಹಾಡಿನಾಗ ಒಂದೊಂದು ಜಾನಪದಾಗ ಒಂದೊಂದೆಲ್ಲ ಬೇರೆ ಬೇರೆ ಅವ ರೀ, ಒಂದೊಂದು ಇದ್ರೊಳಗೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಆಮೇಲೆ ಅವನು ಗಂಡ ಮಹಾದೇವ ಅಂತ ಇರ್ತಾನೆ, ಅವನು ಇದಕ್ಕೆ ಹೋಗಿರ್ತಾನೆ, ಅಲ್ಲಿ ದಂಡಿಗೆ ಹೋಗಿರ್ತಾನೆ.
ದಂಡಿಗೆ ಹೋಗ್ತಾನೆ ರೀ. ಹಾಂ
ಅವನು ಬಂದು ಕೇಳ್ತಾನೆ ನನ್ನ ಹೆಂಡತಿಯಲ್ಲಿ ಅಂತ ಹೇಳಿ.
ಹ್ಞೂ ರೀ,
ಅವಾಗ ಯಾರು ಏನೂ ಮಾತಾಡೋದಿಲ್ಲ. ಆಮೇಲೆ ಇಲ್ಲಿ ಬಂದು ಅವನು ಆಹಾರ ಆಗಿದೆ ಅಂತ ಗೊ- ಗೊತ್ತ- ಗೊತ್ತಾಗತ್ತೆ ಅವನಿಗೆ. ಅಲ್ಲಿ ಬಂದು ಅವನು
ಹಾಂ ರೀ, ಕೇಳ್ತಾನ ರೀ. ಕೇಳೋಣ ಅವರು ಎಷ್ಟು ಬೇಕು ಅಷ್ಟು ಬೇರೆ ಬೇರೆದೆಲ್ಲ ಹೇಳ್ತಾರೆ. ಹೇಳಕ್ಕೆ ಕೊಶಿಸಿ ಮಾಡಿದ್ರು ಆಮೇಲೆ ಏನದ ರೀ ಅದು ಅವ ಹೋಗಿ ಇದು ಮಾಡ್ತಾನಂತೇಳಿ ರೀ, ಅದು ಎಲ್ಲ ಕೇಳ್ತಾನೆ ರೀ.
ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ ಭಾಳ ಚೆನ್ನಾಗಿದೆ ಇದು. It's beautiful madam, ತುಂಬ ಚೆನ್ನಾಗಿ ಹಾಡಿದ್ರಿ ನೀವು. ಈಗ ನಿಮ್ಮ ಈ ನಮ್ಮ ಹಳ್ಳಿಗೆ, ನಮ್ಮ ಹಳ್ಳಿ ಬದುಕಲ್ಲಿ ಈ ತವ್ರ ಮನೆದೊಂದು ಸಂಬಂಧ ಇರುತ್ತಲ್ಲ, ಅದು ಒಂಥರ ವಿಶೇಷವಾದ ಸಂಬಂಧ. ಓಕೆ, ಸೊ ಅದ್ರ ಬಗ್ಗೆ ಏನಾದರೂ ಹಾಡುಗಳಿದೆಯಾ ನಿಮ್ಮ ಹತ್ರ?